ಉಪಲೋಕಾಯುಕ್ತ ಅಧಿಕಾರಿ ಬಿ ವೀರಪ್ಪ ಅವರು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಹಲವು ಕಾಲೇಜು ಹಾಸ್ಟೆಲ್ಗಳಿಗೆ ಸಹ ಭೇಟಿ ನೀಡಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡಿದ ವೇಳೆ ವೈದ್ಯಕೀಯ ಸಿಬ್ಬಂದಿ ಹಾಗೂ ರೋಗಿಗಳ ಜೊತೆ ಚರ್ಚೆ ನಡೆಸಿ ಆಸ್ಪತ್ರೆಯಲ್ಲಿ ಯಾವ ರೀತಿಯಾಗಿ ವೈದ್ಯರು ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ ಹಾಗೂ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ಪಡೆದು ಕಟ್ಟಡವನ್ನು ಸಂಪೂರ್ಣವಾಗಿ ವೀಕ್ಷಣೆಯನ್ನು ಸಹ ಮಾಡಿ ಸ್ವಚ್ಛತೆ ಹಾಗೂ ಶೌಚಾಲಯ ಬಗ್ಗೆ ಹಾಗೂ ಸಿಬ್ಬಂದಿಯ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಆಸ್ಪತ್ರೆಯ ಸಿಬ್ಬಂದಿಗೆ ಎಚ್ಚರಿಕೆ ನೀಡಿದ್ದಾರೆ. ಹಾಸ್ಟೆಲ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಡಿಗ್ರಿ ಹಾಸ್ಟೆಲ್ನಲ್ಲಿ ಸ್ವಚ್ಛತೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಸಿಗೆ ವ್ಯವಸ್ಥೆ ಸರಿಯಾಗಿಲ್ಲದ ಕಾರಣ ಮತ್ತು ಹಾಸ್ಟೆಲಿನ ಹಿಂಭಾಗದಲ್ಲಿ ಮದ್ಯದ ಬಾಟಲ್ ಇರೋದನ್ನು ಕಂಡು ಉಪಲೋಕಾಯುಕ್ತ ಅಧಿಕಾರಿ ವೀರಪ್ಪನವರು ಹಾಸ್ಟೆಲ್ ಸಂಬಂಧ ತಾಲೂಕು ಅಧಿಕಾರಿಗೆ ಎಡಿ ರಾಜೇಶ್ ಅವರಿಗೆ ಫೋನ್ ಮುಖಾಂತರ ಕ್ಲಾಸ್ ತೆಗೆದು ಸುಮೋಟೋ ಕೇಸ್ ಮಾಡೋದಾಗಿ ಎಚ್ಚರಿಕೆ ನೀಡಿ ಒಟ್ಟಾರೆ ಹಾಸ್ಟೆಲ್ನ ದುರ್ವ್ಯವಸ್ಥೆಯನ್ನು ಕಂಡು ವೀರಪ್ಪನವರು ಬೇಸರ ವ್ಯಕ್ತಪಡಿಸಿದ್ರು. ಇದೇ ತರ ಮುಂದುವರೆದರೆ ಕಟ್ಟುನಿಟ್ಟಿನ ಕ್ರಮ ನಡೆಸೋದಾಗಿ ಎಡಿ ರಾಜೇಶ್ ಅವರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಡಿಗ್ರಿ ಅಂದ್ರೆ ಏನ್ ಡಿಗ್ರಿ? ಬಾಯ್ಸ್ ಗರ್ಲ್ಸ್, ಬಾಯ್ಸ್ ಮಾತ್ರ. OBC hostel ಇದು. ಏನಿದೆ ಇದೇನು ಚೇರ್ಗಳು ಬೇರೆ ಕಡೆ ಎಲ್ಲ ಒಳ್ಳೆ ಇದೆಲ್ಲ ಇದೆಯಲ್ಲ, ಇದೇನಿದು?
ಇಲ್ಲ ಸರ್, ಅದೇ ಕಲ್ಸ ಇಲ್ಲ ಸರ್, ಇವಾಗ
ಇದೇನು? ಅದೊಂದು ಕೋಟಿಗಳು ಕಮ್ಮಿ ಇಲ್ವಾ?
ಚಿಕ್ಕ ಚಿಕ್ಕ ಬಾಗಿಲು ಸಾಕು.
ಮೆಶ್ ಹಾಕ್ಸಿರಿ, ಮೆಶ್ ಹಾಕ್ಸಿದ್ರೆ ಕರೆಕ್ಟಾಗಿದೆ.
ಈ ಕರ್ತಲ್ಲಿ ವಾರ್ಡನ್ ಎಲ್ಲಿದ್ದಾರೆ?
ಅದೆಲ್ಲಪ್ಪ ಲಿಕ್ಕರ್ ಬಾಟ್ಲೆಲ್ಲ ಇದಾವೆ.
ಅವೆಲ್ಲ ಆಗಿದೆ ಸರ್. SP ಅವರೆಲ್ಲ ಬಂದ್ಬಿಟ್ಟು ಇದು ಮಾಡಿದ್ದಾರೆ ಸರ್, ಬಟ್ ಏನಾಗಿಲ್ಲ ಸರ್. ಹೇಳ್ತಾರೆ ಬಟ್
ಈ ಥರ ಊಟ ಸಪ್ಲೈ ಮಾಡ್ತಾ ಇದ್ದಾರೆ ಅವರು. ಇದು ಹೆಸರಿಗೆ ಹಾಸ್ಟೆಲ್ ಅಧ್ವಾನ ಮಾಡಿಟ್ಬಿಟ್ಟಿದ್ದಾರೆ.
ಮತ್ತೆ ನಮ್ಮ ಮೇಲೆ ಬರ್ತಾರೆ ಸರ್.
ಇಲ್ಲಿ ಯಾರು ಕೇಳೋಲ್ಲ, ಗತಿನೇ ಇಲ್ಲ.
ಕೇಳಿದ್ರೆ ಮತ್ತೆ ಅದೇ ಇಲ್ಲಿ ಇಲ್ಲ, ಅದೇ ತಿನ್ನಿ ಅಂತಾರೆ ಸರ್.
ನಾವು ಕೇಳಿದ್ರೆ ಮತ್ತೆ ನಮ್ಮ ಮೇಲೆ ಇದು ಮಾಡ್ತಾರೆ ಸರ್.
ಮೂಲಸೌಕರ್ಯಗಳು ಯಾವುದೂ ಸರಿಯಾಗಿಲ್ಲ.
ಯಾವುದು ಮೂಲ ಸೌಕರ್ಯ ಇಲ್ಲ ನಮ್ಮ ಇದ್ರಲ್ಲಿ ಬರ್ಕೊಂಬಿಡಿ. ಯಾವುದು ಮೂಲ ಸೌಕರ್ಯ ಇಲ್ಲ.
ಏನಾದರೂ ಕೇಳಿದ್ರೆ ಸರ್, ಅವರು ಇವಾಗ ಬಂದ್ರೆ ನೋಡಿ ಸರ್, ಅವರೇ ನಮ್ಮ ಮೇಲೆಲ್ಲ ದೂರು ಹೇಳ್ತಾರೆ ಸರ್. ಫೋನ್ ಮಾಡಿ,
ಅಪ್ಪ.
ಲೈಟು, ಫ್ಯಾನು,
ಪೇರೆಂಟ್ಸ್ ಫೋನ್ ಮಾಡಿ ಅವ್ರೇನು.
ಅಲ್ಲೇ.
ಬೇರೆ ಇನ್ನೊಂದು ಹಾಸ್ಟೆಲ್
ಎರಡು ಕಡೆ ಚಾರ್ಜ್ ಇರ್ತಾರೆ. ಇಲ್ಲಿ ಕೇಳಿದ್ರೆ ಅಲ್ಲಿ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಹೇಳ್ತಾರೆ.
No key for library. ಇದು ಹಾಸ್ಟೆಲ್ ಥರ ಕಾಣ್ತಾ ಇಲ್ಲ, ದನಗಳ ಕೊಟ್ಟಿಗೆ ಥರ ಇದೆ ಅಂತ ಬರ್ಕೊಳ್ರಿ. ಇದು ಹಾಸ್ಟೆಲ್ ಥರ ಕಾಣ್ತಾ ಇಲ್ಲ. ಆಮೇಲೆ ಅಕ್ಕಪಕ್ಕದಲ್ಲೆಲ್ಲ ಬಾಟ್ಲು, ಸಾರಾಯಿ ಬಾಟ್ಲು.
ಆಮೇಲೆ ಸ್ವಚ್ಛತೆ ಇಲ್ಲ ಸುತ್ತ, ಅಡಿಗೆ ಮನೆಗಳು.
ಸ್ವಚ್ಛತೆ ಇಲ್ಲ. ಎಲ್ಲಿದೆಯಾ ಇವಾಗ ನೀನು? ವೇಮಗಲ್ಲು ಅಂದ್ರೆ ನಾವು ಕಾಯ್ಕೊಂಡಿರ್ಬೇಕು ನೀವು ಬರೋವರೆಗೂ. ನೀವು ಫಸ್ಟ್ ಗೇಟ್ ಸರಿ ಮಾಡು. ನಿಮ್ಮ ಹಾಸ್ಟ್ಲ್ ಏನು ಹಾಸ್ಟ್ಲೇನ ಅದು? ದನಗಳ ಕೊಟ್ಟಿಗೆ ಇದ್ದಂಗಿದೆಯಲ್ಲ.
Degree college.
Degree college ಅಲ್ಲ, ಕಾಂಪೌಂಡ್ ಹಾಕೋದು ಬೇರೆ ಕತೆ. ಆ ಗೇಟ್ ಹಾಕಕ್ಕೇನು ನಿನಗೆ? ಕರೆಂಟ್ ಇಲ್ಲ ಅಲ್ಲಿ, ಲೈಟ್ ಇಲ್ಲ, ಲೈಬ್ರರಿ ಹಾಕ್ಬೇಕು ಹಾಕಿದೆ ಅವನು. ಅಲ್ಲ, ರೆಡಿ ಮಾಡೋದು. ನಾನು ಬರ್ತೀನಿ ಮತ್ತೆ ಒಂದು ವಾರ ಬಿಟ್ಟು. ನಾಚಿಕೆ ಆಗ್ಬೇಕು ನಿಮಗೆಲ್ಲ. ಏನ್ ಮನುಷ್ಯನ್ರಿ ನೀವು? ಅಲ್ಲಿ ಲೈಟ್ ಇಲ್ಲ, ಕರೆಂಟ್ ಇಲ್ಲ, ಪಕ್ಕದಲ್ಲಿ ಬಾಟಲ್ ಹಾಕಿ ಬರ್ತಾವ ಹಾಸ್ಟ್ಲಲ್ಲಿ.
ಹಿಂದ್ಗಡೆ ಕಾಂಪೌಂಡ್ ಒಳಗಡೆ ಬಾಟ್ಲು ನೋಡಿದ್ದೀನಿ ನಾನು. ಒಂದು ಬೆಡ್ ಸರಿ ಇಲ್ಲ, ಲೈಟ್ ಇಲ್ಲ, ಕರೆಂಟ್ ಇಲ್ಲ. ಆ ಮಕ್ಕಳು ಹೆಂಗ್ರಿ ಓದ್ಬೇಕು? ಬಿಸಿನೀರಿಲ್ಲ, ಕುಡಿಯೋ ನೀರಿಲ್ಲ. ನೀವೇನು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತೀರಿ? ಏನಾಗಿದ್ದೀರಿ ನೀವು? ಏನಕ್ಕೆ ಏಡಿ ಆಗಿದ್ದೀರಿ? ಅಲ್ಲ, ಏಡಿಕಾಯಿ ಅಂದ್ರೆ ನಮ್ಮಲ್ಲಿ ಇದು ಬರ್ತವೆ, ಕೆರೆಯಲ್ಲಿ ಸಿಗುತ್ತೆ ಏಡಿಕಾಯಿ. ಆ ಥರ ಆಗ್ಬಾರ್ದು ನೀವು. ನೀವು ನಾನು ಮತ್ತೆ ಒಂದು ವಾರ ಬಿಟ್ಟು ಬರ್ತೀವಿ, ಎಲ್ಲ ಗೇಟ್ ರೆಡಿ ಆಗಿರ್ಬೇಕು, ಎಲ್ಲ ಕ್ಲೀನ್ ಆಗಿರ್ಬೇಕು ಹಾಸ್ಟ್ಲು. ಅವಮಾನ ರೀ. ನಾನು ಎಂಟೈರ್ ಸ್ಟೇಟ್ ಹೋಗಿದ್ದೀನಿ, ನಮ್ಮ ತಾಲೂಕಲ್ಲಿ ಕರ್ಮ. ನೀವೇನು ಕೆಲಸ ಮಾಡ್ತೀರಾ, ಮಜಾ ಮಾಡ್ತಾ ಇದ್ದೀರ ಬಂದಿಲ್ಲ ಮಕ್ಕಳು ಲೈಫಲ್ಲಿ. ಆ ಮಕ್ಕಳ ಬಗ್ಗೆ ದಯವಿಟ್ಟು ಆಟ ಆಡಬೇಡಿ. ಬಡವ್ರ ಮಕ್ಕಳು ಬರೋದು ಇಲ್ಲಿ ಓದೋಕ್ಕೆ, ಅದು ಹಾಳು ಮಾಡ್ತೀರಲ್ಲ ನೀವೆಲ್ಲ ಸೇರಿಕೊಂಡು. ಒಂದು ವಾರದಲ್ಲ ರೆಡಿ ಆಗಬೇಕೆಲ್ಲ, ಇವತ್ತು ಗೇಟ್ ರೆಡಿ ಆಗಬೇಕು. ನಾನು ಮತ್ತೆ ಮುಂದಿನ ವಾರ ಬರ್ತೀನಿ. ನೀವು ಈ ಥರ ಮಾಡಿದ್ರೆ ಸುಮಾರು ಆಲ್ರೆಡಿ ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ನಿಮ್ಮ ಮೇಲೆ. ಸಾರಿ ಇಲ್ಲ ರೀ, ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಒಂದು ವಾರದಲ್ಲಿ ರಿಪೋರ್ಟ್ ಎಲ್ಲ ಕರೆಕ್ಟ್ ಆಗಿದೆ ಬಿಡ್ತೀನಿ, ಇಲ್ಲ ಕೇಸ್ ರಿಜಿಸ್ಟರ್ ಮಾಡ್ತೀನಿ. ನಿಮ್ಮ MD ಎಲ್ಲ ಬರಬೇಕು, ನಿಮ್ಮ JD ಎಲ್ಲ ಬರಬೇಕು ಬೆಂಗಳೂರಿಗೆ. ಪಾಪ ಬೆಸ್ಟು ನಮ್ಮ ಮೊರಾರ್ಜಿ ದೇಸಾಯಿ ಹೆಣ್ಮಕ್ಳ ಹಾಸ್ಟ್ಲು ಕಿತ್ತೂರು ಚೆನ್ನಮ್ಮ ಚೆನ್ನಾಗಿದೆ.
ಚಿತ್ರಣ ಚೆನ್ನಮ್ಮ ಸರ್.
ಅಲ್ಲಿ ಸ್ವಲ್ಪ ಗಿಡ ಹಾಕ್ಬೇಕು ಅಂತ ಹೇಳಿದ್ದೀನಿ ನಾನು. ಸ್ವಲ್ಪ ನೀವು ಮಾನಿಟರ್ ಮಾಡಿರಿ, ಗಿಡ ಹಾಕ್ಸೋಣ, ಅಲ್ಲಿ ರೋಡೊಂದು ಹಾಕ್ಸೋಣ.
Hospital. Okay.
Hospital ಸ್ವಲ್ಪ ಅಧ್ವಾನ ಆಗಿದೆ, ಮೊದಲಂಗಿಲ್ಲ ಇವಾಗ ಆಸ್ಪತ್ರೆಗಳು. ನಾನು ನೋಡಿದೆ, ನಾವು ಈ ಇದಂತೂ ಭಾರಿ ವರ್ಸ್ಟಾಗಿದೆ. ಅದನ್ನ ನಾನು ಕೇಸ್ ರಿಜಿಸ್ಟರ್ ಮಾಡಿ ಅವ್ರು ಏನೋ ಒಂದು ವಾರದಲ್ಲಿ ಕೊಡಿ ಟೈಮ್ ಎಲ್ಲ ಮಾಡ್ತೀನಿ ಅಂತ ಹೇಳಿದ್ದಾನೆ. ಒಂದು ವಾರ ನೋಡ್ಬಿಟ್ಟು ಮಾಡೋಲ್ಲ ರಿಜಿಸ್ಟರ್ ಮಾಡ್ತೀನಿ ನಾನು.
ಹೇಳಿ ಕೆಲಸ ಮಾಡ್ಬೇಕಾಗತ್ತೆ.
Thank you, thank you, thank you, thank you.
Thank you sir.